ಅವರು ಕರ್ನಾಟಕ ಸರ್ಕಾರ. ಅದೇ ರೀತಿ ಶ್ರೀ ಪದ್ಮನಾಭ ಸ್ವಾಮಿಗಳು, ಶ್ರೀ ಕ್ಷೇತ್ರ ಮೇನಾಲ. ಅದೇ ರೀತಿ ಕಿಶೋರಿ ಶೇಟ್, ನಗರ ಪಂಚಾಯತ್ ಸದಸ್ಯರು Sullia, ಅಧ್ಯಕ್ಷರು ನಾಗಶ್ರೀ ಫ್ರೆಂಡ್ಸ್ Sullia. ಅದೇ ರೀತಿ ಎಂ ವೆಂಕಪ್ಪಗೌಡ, ವಕೀಲರು ಮತ್ತು ನಗರ ಪಂಚಾಯತ್ ಸದಸ್ಯರು Sullia. ಜನ ಬೀರೋಣ, ಸಮಾನತೆಯ ಸಾಧಿಸೋಣ, ತ್ಯಾಗದ ಭಾವ ಬಿತ್ತೋಣ, ಕರುಣೆಯ ಕಣ್ಣು ತೆರೆಸೋಣ, ಎಲ್ಲರೊಂದಿಗೆ ಬದುಕು ಬದುಕು ಬಾಳೋಣ. ಅತ್ಯಂತ ಗೌರವಪೂರ್ವಕದಿಂದ ಹೃದಯ ತುಂಬಿದ ಧನ್ಯವಾದಗಳೊಂದಿಗೆ ಗೌರವಿಸುತ್ತಿದ್ದೇವೆ. ಶುಭ ಹಾರೈಕೆಗಳೊಂದಿಗೆ ಅಧ್ಯಕ್ಷರು, ಕಾರ್ಯದರ್ಶಿ, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು, ನಾಗಶ್ರೀ ಫ್ರೆಂಡ್ಸ್ Sullia. ಇದೀಗ ವೇದಿಕೆಯಲ್ಲಿ ನಮ್ಮೆಲ್ಲರ ಗುರುಗಳಾಗಿರ್ತಕ್ಕಂಥ ಶ್ರೀಯುತ ನಟರಾಜ್ ಸರ್ ಅವರಿಗೆ ಸನ್ಮಾನದ ಗೌರವಾರ್ಪಣೆ. ಪ್ರಾಥಮಿಕ ಶಿಕ್ಷಣ ಶಿಕ್ಷಣವನ್ನ ಅಡ್ಕಾರು ಮತ್ತು ಹೈಸ್ಕೂಲ್ ಶಿಕ್ಷಣವನ್ನ ಜಾಲ್ಸೂರಿನಲ್ಲಿ ಹಾಗೂ ಪದವಿ ಶಿಕ್ಷಣವನ್ನ ಎಸ್ ಎಸ್ ಪಿ ಯು college ಸುಬ್ರಹ್ಮಣ್ಯಲ್ಲಿ ಪೂರೈಸಿರ್ತೀರಿ. ಬಾಲ್ಯದಿಂದಲೇ ಕಲಾ ವಾತಾವರಣದ ಬೆಳೆ- ಬೆಳೆದ ತಮಗೆ ಕಲೆಯ ಬಗ್ಗೆ ಆಸಕ್ತಿ ಹುಟ್ಟಿಸಿಕೊಂಡವರು. ಅದರ ಫಲವಾಗಿ ಕಾರ್ಕಳದ ಸಿಇ ಕಾಮತ್ ಶಿಲ್ಪಕಲಾ ಶಾಲೆಯಲ್ಲಿ ತರಬೇತಿಯನ್ನು ಪಡೆದುಕೊಂಡಿರ್ತೀರಿ. ಬಳಿಕ ಮಂಗಳೂರಿನ ಸ್ವರೂಪ ಅಧ್ಯಯನ ಕೇಂದ್ರದಲ್ಲಿ ಚಿಕ್ಕಪ್ಪ ಕಲಾನಿಧಿ ಗೋಪಾಡ್ಕರ್ ಅವರ ಜೊತೆಗೆ ರಾಜ್ಯದ ವಿವಿಧ ಕಡೆಯಲ್ಲಿ ಕಲಾತ್ಮಕ ವೇದಿಕೆಯಲ್ಲಿ ತೊಡಗಿಸಿಕೊಂಡಿರುತ್ತೀರಿ. ಮಾತ್ರವಲ್ಲದೆ ಮೈಸೂರು
ರಾಷ್ಟ್ರೀಯ ಮಟ್ಟದಂತಹ ಕ್ರೀಡೆಗಳು ಇವತ್ತು ದೇಶದಲ್ಲಿ, ವಿದೇಶದಲ್ಲಿ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುವುದನ್ನು ನಾವೆಲ್ಲರೂ ಮಾಧ್ಯಮಗಳಲ್ಲಿ, ಟಿವಿಗಳಲ್ಲಿ ನೋಡ್ತಾ ಇರ್ತೇವೆ. ಆದರೆ ಗ್ರಾಮೀಣ ಮಟ್ಟದಲ್ಲಿ ಒಂದಷ್ಟು ಕ್ರೀಡೆಗಳು, ಬಹುಶಃ ಅದು ವಿಶೇಷವಾದಂಥ ಕ್ರೀಡೆಗಳಿರ್ಬೋದು. ಯಾಕಂದ್ರೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುವಂತಹ ಆ ಜನಮನ್ನಣೆ ಗಳಿಸಿರುವಂತಹ ವಿಶೇಷವಾದಂಥ ಕ್ರೀಡೆಗಳಿರ್ಬೋದು. ಅದರಲ್ಲಿ ಒಂದಷ್ಟು ದೈಹಿಕ ವ್ಯಾಯಾಮಗಳು ಬಹಳ ಕಡಿಮೆ ಇರ್ತದೆ. ನಾವು ಕ್ರಿಕೆಟ್ ಇರ್ಬೋದು ಅಥವಾ ಬೇರೆ ಬೇರೆ ಆ, ಕಾರ್ಯಕ್ರಮ ನೋಡಿದ್ದೇವೆ. ಆಮೇಲೆ ಅಂಥ ಕಾರ್ಯಕ್ರಮದಲ್ಲಿ ಕ್ರೀಡಾಪಟುಗಳಿಗೆ ಒಂದು ವಿಶೇಷವಾದಂಥ ತರಬೇತಿ ತರ ತರಬೇತಿ ಇರ್ತದೆ. ಒಂದಷ್ಟು ಸಂಘ ಸಂಸ್ಥೆಗಳ ಸಹಾಯ ಇರ್ತದೆ, ಪ್ರೋತ್ಸಾಹ ಇರ್ತದೆ. ಆದರೆ ನಮ್ಮಂಥ ಗ್ರಾಮೀಣ ಮಕ್ಕಳಿಗೆ ಈ ಗ್ರಾಮೀಣ ಕ್ರೀಡೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ವಿಶೇಷವಾಗಿ ತನ್ನ ದೇಹವನ್ನು ದಂಡಿಸಿ ಒಂದು ಬದ್ಧತೆಯಿಂದ, ಒಂದು ಶಿಸ್ತಿನಿಂದ ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಸೋಲು ಗೆಲುವನ್ನ ಮುಂದೆ ನೋಡದೆ ವಿಶೇಷ ರೀತಿಯಲ್ಲಿ ಸ್ಪರ್ಧೆಯನ್ನು ಕೊಡಬೇಕು, ಒಂದು ವಿಶೇಷ ರೀತಿಯಲ್ಲಿ ನಾವು ಆಟ ಆಡಬೇಕು, ನಮ್ಮ ತಂಡ ಶಿಸ್ತಿಗೆ ಹೆಸರಾಗಬೇಕು ಹೊರತು ನಾವು ಜಯಗಳಿಸುವುದು ಮುಖ್ಯ ಅಲ್ಲ ಅಂತ ಹೇಳುವಂತಹ ಆ ವಿಶೇಷ ಕಾಳಜಿಯಿಂದ ಬಹುಶಃ ಇವತ್ತು ನಮ್ಮೆಲ್ಲ ಆ, ಗ್ರಾಮೀಣ ಪ್ರದೇಶದಲ್ಲಿ ಕ್ರೀಡಾ ಸ್ಪರ್ಧೆಗಳು ನಡೀತವೆ.
ಆ ರೀತಿಯ ಒಂದು ಪ್ರಯತ್ನದ ಅನುಭವನೂ ಕೂಡ ಬೇಕು. ಯಾವಾಗ ನಮ್ಮಲ್ಲಿ ಆ ರೀತಿಯ ಪ್ರಯತ್ನದ ಮತ್ತು ಅನುಭವದ ಒಂದು ಅನುಭವಗಳಿದೆ, ಅದರ ಮೂಲಕ ನಮ್ಮನ್ನ ನಾವು ಗುರುತಿಸಿಕೊಂಡಾಗ ನಮ್ಮ ಬೆಳವಣಿಗೆ ಶಾಶ್ವತವಾಗಿರ್ತಕ್ಕಂಥ ಬೆಳವಣಿಗೆಗಳು ಆಗ್ಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಸಾಮಾನ್ಯವಾಗಿ ಇವತ್ತು ಅನೇಕ ಸಂಘಟನೆಗಳು ಇದೆ. ಸಂಘಟನೆಗಳು ಪ್ರಾರಂಭ ಆಗ್ತದೆ, ಕೆಲವು ಸಮಯಗಳ ನಂತರ ಆ ಸಂಘಟನೆ ಹೆಸರೇ ಉಳಿಯುವುದಿಲ್ಲ. ಆ ಸಂಘಟನೆಯ ಉದ್ದೇಶ ಏನು, ಬದ್ಧತೆ ಏನು, ಆ ಉದ್ದೇಶ ಮತ್ತು ಬದ್ಧತೆಗೆ ತಂಡದ ಎಲ್ಲರೂ ಕೂಡ ಬದ್ಧರಾಗಿದ್ದಾಗ ಆ ತಂಡ ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯ ಆಗುವಂಥದ್ದು.
ಪ್ರಸಿದ್ಧವಾದಂತಹ ಈ ಭೂಮಿ ನಮ್ಮ ಮೇನಾಲದಲ್ಲಿ ಕೂಡ ಎಷ್ಟೋ ದೂರದಿಂದ ಬಂದು ಈ Sullia ಮೇನಾಲ ಎಂಬ ಹೆಸರುವಾಸಿಯಾಗಿದೆ. ಎಲ್ಲಿವರೆಗೆ ಅಂತಾರೆ, ಅಮೇರಿಕಾದಿಂದ ಕೂಡ ಬಂದಿದ್ದಾರೆ ಕ್ಷೇತ್ರಕ್ಕೆ. ಈ Sulliaದ ಹೆಸರು ಅಮೇರಿಕಾದಲ್ಲಿಯೂ ಕೂಡ ಇದೆ. ಎಷ್ಟೆಷ್ಟೋ ದೂರದಿಂದ ಬಂದಿದ್ದಾರೆ ಕ್ಷೇತ್ರಕ್ಕೆ. ಇದರಿಂದ ನಾವೆಲ್ಲರೂ ಕೂಡ ಆ ಕ್ಷೇತ್ರಕ್ಕೆ ಬಂದು.